ಶಿಲ್ತಿಭಾಂವಿಯಲ್ಲಿ ವೀರಮದಕರಿ ನಾಯಕರ ಮೂರ್ತಿ ಮತ್ತು ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಪ್ರತಿಷ್ಠಾಪನೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಶಿಲ್ತಿಬಾವಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾದ ವೀರಮದಕರಿ ನಾಯಕರ ಮೂರ್ತಿ ಹಾಗೂ ಮಹರ್ಷಿ ಶ್ರೀ ವಾಲ್ಮೀಕಿ ಪುತ್ಥಳಿಯ ಜೀರ್ಣೋದ್ಧಾರ ಪ್ರತಿಷ್ಠಾಪನಾ ಸಮಾರಂಭ ಸೋಮವಾರ ಭವ್ಯವಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಶ್ರೀ ಜಗದ್ಗುರು ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮಿಗಳು, ಅಕ್ಕಲ್ಗಿಯ ಶ್ರೀ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ತವಗಮಠದ ಬ್ರಹ್ಮಶ್ರೀ ಬಾಳಯ್ಯ ಸ್ವಾಮಿ, ಗಂಗಾಧರ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯ ವಹಿಸಿದರು. ಸಮಾರಂಭಕ್ಕೆ ಗೋಕಾಕ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ರಮೇಶ್ ಜಾರಕಿಹೊಳಿ ಅಧ್ಯಕ್ಷತೆ ವಹಿಸಿದ್ದು, ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಉದ್ಘಾಟಕರಾಗಿ ಭಾಗವಹಿಸಿದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆಯಲ್ಲಿ ಮಹಿಳೆಯರ ಕುಂಭಮೇಳವು ನೋಡುವವರ ಮನಸೆಳೆಯಿತು. ಶಿಲ್ತಿಬಾವಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದ ನೂರಾರು ಭಕ್ತರು ಧಾರ್ಮಿಕ ಶೋಭಾಯಾತ್ರೆ, ಪೂಜೆ, ಪಾಠ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಉತ್ಸಾಹಭರಿತ ವಾತಾವರಣವನ್ನು ನಿರ್ಮಿಸಿದರು. ಈ ಸಂದರ್ಭದಲ್ಲಿ ಸಮುದಾಯದ ನಾಯಕರು, ಕಾರ್ಯಕರ್ತರು ಹಾಗೂ ಗಣ್ಯರು ಉಪಸ್ಥಿತರಿದ್ದರು.
ಇವರೆಲ್ಲರೂ ಜೊತೆಗೆ ಸನ್ಮಾನ್ಯ ಶ್ರೀ ರಮೇಶ್ ಜಾರಕಿಹೊಳಿ ಅವರು ಇವರೆಲ್ಲರೂ ಸೇರಿ.
ಬರ್ತೈತೆ ಇಲ್ಲಿ. ವಿಡಿಯೋ ಮಾಡ್ಕೊಂಡ್ರೆ ಸ್ವಲ್ಪ ವಿಡಿಯೋ ಮಾಡಿಲ್ಲ, ಮಂದಿ ಇತ್ತಾರಲ್ಲ, ಈಗ ಹೋಗೋ ಮಾಡ್ಕೊಂಡು ಹೋಗ್ಬಿಡೋಣ. ಅಲ್ಲಿ ಕುಂಬ್ ಕೊಡ್ರಿ. ಹಾಂ, ಕುಂಬ ಮಾಡ್ಕೊಂಡ್ ಬಾ.
ಮೂಷಿಕವಾಹನ ಗಜಾನನ ಹೇರಂಬಾ ಗಜಾನನ ಶಂಕರ ತನಯನ.
Gajanana Heramba Gaja Gajanana Parvati ತನಯನೆ ಗಜಾನನ ಹೇರಂಬ.
ಸನ್ಮಾನ್ಯ ಶ್ರೀ ರಮೇಶ್ ಜಾರಕಿಹೊಳಿ ಅವರಿಗೂ.
ಗ್ರಾಮಸ್ಥರದಾಗಿತ್ತು. ಏನು ವೀರ ಮದಕರಿ ನಾಯಕರವರ ಒಂದು ಮೂರ್ತಿ ಪ್ರತಿಷ್ಠಾಪ ಪ್ರತಿಷ್ಠಾಪನೆ ಗ್ರಾಮದಲ್ಲಿ ಮಾಡಬೇಕು. ಅದು ಇವತ್ತು ತಮ್ಮೆಲ್ಲರ ಒಂದು ನೇತೃತ್ವದಲ್ಲಿ, ಸಮಾಜ ಗುರುಗಳ ನೇತೃತ್ವದಲ್ಲಿ ಮತ್ತು ಅನೇಕ ಎಲ್ಲ ನಾಯಕರ ನೇತೃತ್ವದಲ್ಲಿ ಇವತ್ತು ಆ ಬೇಡಿಕೆ ಇವತ್ತು ಈಡೇರಿಸಿದೆ. ಯಾಕಂದ್ರೆ ತಾವೆಲ್ಲ ಮುಂಜಾನೆ ಬಹುಶಃ ತಾಯಂದಿರಾಗಿರ್ಬೋದು, ಯುವಕರು, ಹಿರಿಯರು ಎಲ್ಲ ಉತ್ಸಾಹಪೂರ್ವಕವಾಗಿ ಈ ಮೆರವಣಿಗೆ ಮಾಡುವ ಮುಖಾಂತರ ಅತಿ ಉತ್ಸಾಹಪೂರ್ವಕವಾಗಿ ಈ ಕಾರ್ಯಕ್ರಮವನ್ನು ಇವತ್ತು ಚಾಲನೆ ತಾವೆಲ್ಲರೂ ಮಾಡಿದ್ದಾರೆ. ಅದಕ್ಕೆ ಇವತ್ತು ಈಗಾಗಲೇ ರಾಜಶೇಖರ್ ತಳವಾರು ಹೇಳ್ದಂಗೆ ಸಮಾಜನ್ನ ಜಾಗೃತಿ ಮಾಡುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಕಾರ್ಯ ಮಾಡಬೇಕು. ಅದ್ರ ಜೊತೆಗೆ ವೀರ ಮದಕರಿ ನಾಯಕರಾಗಿರ್ಬೋದು, ವಾಲ್ ಮಹರ್ಷಿ ವಾಲ್ಮೀಕಿ ಅವರು ಕೊಟ್ಟಂತ ಆದರ್ಶಗಳಾಗಿರ್ಬೋದು, ತತ್ವಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡುವಂತ ಪ್ರಯತ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಯಾವ ರೀತಿ ಮಹರ್ಷಿ ವಾಲ್ಮೀಕಿ ಅವರು ಬದಲಾವಣೆಯನ್ನ ಪರಿವರ್ತನೆ ಆಗುವ ಮುಖಾಂತರ ತಮ್ಮನ್ನ ಸಮಾಜಕ್ಕೆ ಒಂದು ಸಂದೇಶನ ಕೊಟ್ಟರು, ಅದೇ ರೀತಿ ನಾವು ಕೂಡ ಯುವಕರಾಗಿರ್ಬೋದು ಎಲ್ಲರೂ ನಮ್ಮಲ್ಲಿರುವಂತ ಕೆಟ್ಟ ಗುಣಗಳನ್ನ ತೆಗೆದು ಒಳ್ಳೆ ಗುಣವನ್ನ ಪಾಲನೆ ಮಾಡೋ ಮುಖಾಂತರ ನಾವು ಪರಿವರ್ತನೆ ಆಗಬೇಕು. ಅದ್ರ ಜೊತೆಗೆ ಸಮಾಜನ ಕೂಡ ಒಳ್ಳೆ ದಿಕ್ಕಿನಲ್ಲಿ ತಗೋವಂತ ಕೆಲಸ ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡಬೇಕು. ಸಮಾಜಕ್ಕೆ ಒಂದು ಒಳ್ಳೆ ಹೆಸರು ತರುವಂತೆ ಕಾರ್ಯ ಎಲ್ಲರೂ ಸೇರ್ಕೊಂಡು ಮಾಡೋಣ. ಅದಕ್ಕೆ ಹೆಚ್ಚಾನೆಚ್ಚು ಮುಂದಿನ ಪೀಳಿಗೆ.
ಮೂಲತಃ ಬೇಡ, ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ಹೀಗೆ ಬ್ಯಾಟಿ ಆಡ್ಕೊಂಡು ಜೀವನ ಮಾಡುವಂತ ಸಂದರ್ಭದಲ್ಲಿ ತನ್ನ ಬದುಕಿನ ಸಾರ್ಥಕ್ಯವನ್ನು ಕಂಡುಕೋಬೇಕು ಅಂತ ಹೇಳಿ ರಾಮತಾರಕ ಮಂತ್ರವನ್ನ ಪ್ರತಿನಿತ್ಯ ಸ್ಮರಣೆಯನ್ನ ಮಾಡುವುದರ ಮೂಲಕವಾಗಿ ತನ್ನ ಬದುಕನ್ನ ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಅಂತಹ ಪುಣ್ಯಾತ್ಮನ ಪ್ರತಿಮೆಯನ್ನ ಇವತ್ತು ಜೀರ್ಣೋದ್ಧಾರವನ್ನ ಮಾಡಿ ತನ್ಮೂಲಕವಾಗಿ ಗೌರವಾನ್ವಿತ ಶಾಸಕರ ಅಮೃತಹಸ್ತದಿಂದ ಈಗಾಗಲೇ ಲೋಕಾರ್ಪಣೆಯಾಗಿದೆ. ಬಹುತೇಕ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು ತನ್ನ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯ ರಚನೆ ಮಾಡತಕ್ಕಂಥ ಮಹಾನ್ ದಾರ್ಶನಿಕ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಹಾಗೆಯೇ ಬಹುತೇಕ ಇವತ್ತು ಸಿಲ್ತಿಬಾವಿ ಪ್ರಮುಖ ರಸ್ತೆಯಲ್ಲಿ ರಾಜವೀರ ಮದಕರಿ ನಾಯಕರ ಪ್ರತಿಮೆಯನ್ನ ಈಗಾಗಲೇ ಗೌರವಾನ್ವಿತ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅಮೃತ ಹಸ್ತದಿಂದ ರಾಜವೀರ ಮದಕರಿ ನಾಯಕರ ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡಲಾಗಿದೆ. ಬಹುತೇಕ ನಿಮಗೆಲ್ಲ ಗೊತ್ತಿದೆ, Rajaveera Madakari Nayaka ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಬಹಳ ದೊಡ್ಡ ಚಿರಸ್ಥಾಯಿಗಿರ್ತಕ್ಕಂಥ ಹೆಸರು. ರಾಜವೀರ ಮದಕರಿ ನಾಯಕ ಅಂತಂದ್ರೆ ಅದು ನಮ್ಮೆಲ್ಲರ ಹೆಮ್ಮೆ ಅನ್ನುವಂಥದ್ದು. ಯಾಕಪ್ಪ ಅಂತ ಹೇಳಿದ್ರೆ, ಏನೋ ಹಿರೇ ಮದಕರಿ ನಾಯಕರು ಹಸು ನೀಗಿದ ಮೇಲೆ.
ತಮ್ಮ ಒತ್ತಾಯ ಮೇರೆಗೆ ಒಂದು ಗಂಟೆ ಒಂದು ತಾಸಿಲ್ಲಿ ವೇದಿಕೆ ಬಂದರು. ನಮ್ಮ ಮಂತ್ರಿಯವರ ಭಾಷೆಯನ್ನು ಅತ್ಯಂತ ಸಿಗಿಬಿಟ್ಟ ಅವನ. ನನಗೆ ನಾ ಅಲ್ಲಿ ಆಫೀಸ್ ಬಿಡ್ತೀನಿ ಮೊದಲ ಮಂತ್ರಿ ಹೋದ ಅಂದ್ರೆ ನಾ ಬ್ಯಾಗ್ ಐತೆ ಅವ್ನು ಎಷ್ಟಾಗ ದುಡಬೋದು ಮಾರ ಅಂತ. ಅವ ಶಾಣೆ ಅಂದ್ಕೊಂಡು ಬಂದು ಅಲ್ಲಿಂದ ಸಿಗ್ತಾನವ. ನಾನು ಸಿಕ್ಕಿದ ನಾವು ಭಾಳ ಗಡಬಡ ಆಗೋದು. ಯಾಕಂದ್ರೆ ಇವತ್ತು ನಿಮ್ಗೆ ಗೊತ್ತ, ಡಿ ಸಿ ಬ್ಯಾಂಕ್ ಕಡಿ ದಿವಸ ಇತ್ತು ನಾಮಿನೇಷನ್ ವಿಡ್ರಾಲು. ಮತ್ತು ಇವತ್ತು ಕೆ ಏಳು ಮಂದಿ ಅವಿರೋಧಾಯಕ ಆದ ಅವರ ಸರ್ಟಿಫಿಕೇಟ್ ಕೊಡೋ ಕಾರ್ಯಕ್ರಮ ಇದೆ. ನನ್ನ ಭಾಳ ಅಧಿಕ ಆಯ್ತು, ಹನ್ನೊಂದು ಗಂಟೆಗೆ ಅಲ್ಲಿ ಇರ್ಬೇಕಾಯ್ತು, ಹನ್ನೆರಡು ಆಗ್ಬೇಕು. ದಯವಿಟ್ಟು ಕ್ಷಮಿಸ್ಬೇಕು. ಭಾಳ ಭಾಳ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ರಿ. ನಮಗೆ ಬಿಟ್ಟು ಹೋಗೋ ಮನಸ್ಸಿಲ್ಲ. ಭಾಳ ಚೆನ್ನಾಗಿ ಮಾಡಿದ್ರಿ. ಆದರೆ ಏನು ಮಾಡೋದು, ಅಲ್ಲಿ ಅನಿವಾರ್ಯ ಅಷ್ಟೇ ಅನಿವಾರ್ಯ ಇಲ್ಲಿದೆ. ಅದಕ್ಕೆ ಈ ಒಂದು ಸ- ನಾನು ಯಾಕೆ ಸಂತೋಷ ಆಗಿರಪ್ಪ, ನಾನು ಮೊದಲ ಬಾರಿ ಶಾಸಕಾಗಿ ಹತ್ತೊಂಬತ್ತು ತೊಂಬತ್ತರ ಶಾಸಕ ಆದಾಗ ಈ ಭಾಗದ ಸ್ಥಿತಿಗತಿ ನೋಡಿ ಮ- ಕೆಟ್ಟ ಅನ್ಸುತ್ತೆ. ಇವತ್ತಿನ ಸ್ಥಿತಿ ನೋಡಿ ಭಾಳ ಖುಷಿ ಆನಂದ ಆಗಿದೆ ನನಗೆ. ಯಾಕಪ್ಪ ಅಂದ್ರೆ ಅವಾಗ ನಮ್ಮ ಶಾಸಕ ಆದಾಗ ಎರಡು ಸಾವಿರ.
ಎಷ್ಟು ಹೆಮ್ಮೆ ಪಡಬೇಕು, ಜೊತೆಗೆ ನಾವು ಏನೆಲ್ಲ ಸೇವೆ ಈ ನಾಡಿಗೆ ನಾಡಿಗೆ ಮಾಡ್ಲಿಕ್ಕೆ ಸಾಧ್ಯ ಇರ್ತಕ್ಕಂಥ ಇತಿಹಾಸದ ಪರಿಜ್ಞಾನ ನಮಗೆ ಬರಬೇಕು ಅನ್ನೋ ಕಾರಣದಿಂದ ಇಷ್ಟೆಲ್ಲ ಕಾರ್ಯಕ್ರಮಗಳು, ಇಷ್ಟೆಲ್ಲ ನಾಡಿನೊಳಗಡೆ ಮೂರ್ತಿಯ ಪ್ರತಿಷ್ಠಾಪನೆಗಳು ನಡೆದಿದ್ದಾವೆ ಅಂತಕ್ಕಂಥ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಹೀಗಾಗಿ ಒಂದು ಘನ ಇತಿಹಾಸವನ್ನು ಹೊಂದಿರತಕ್ಕಂಥ ವೀರ ಮದಕರಿ ನಾಯಕರ ಮೂರ್ತಿ ಅನಾವರಣ ಮಾಡಿದ್ದಾರೆ. ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಈ ಭವ್ಯ ಭಾರತ ಬಹಳಷ್ಟು ಹೆಮ್ಮೆ ಪಡ್ತಕ್ಕಂಥ ರಾಮಾಯಣ ಕೊಟ್ಟವರು ಅಂತಂತಂದ್ರೆ ದೇವರ್ಷಿ ಮತ್ತು ಮಹರ್ಷಿ ಆಗಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗಳವರು. ಇವತ್ತು ವಾಲ್ಮೀಕಿ ಮಹರ್ಷಿಗಳು ನಮಗೆ ರಾಮಾಯಣ ಕೊಟ್ಟಿರ್ಲಿಲ್ಲ ಅಂತಂತಂದ್ರೆ ಬಹಳ ಮಂದಿಗೆ ಅಸ್ತಿತ್ವನೇ ಇರ್ತಿರ್ಲಿಲ್ಲ. ಅಂತ ಮಹರ್ಷಿಯವರ ಮೂರ್ತಿಯ ಪುನರ್ ಜೀರ್ಣೋದ್ಧಾರ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಹರ್ಷದ ಸಂಗತಿ. ಇವೆಲ್ಲ ನಮಗ್ ಬೇಕು. ನಮ್ಮ ಇತಿಹಾಸ, ನಮ್ಮ ಪೂರ್ವಿಕರ ಪರಿಚಯ ನಮಗೆಲ್ಲ ಬೇಕು. ಇವರೆಲ್ಲರೂ ಯಾಕೆ ಮೂರ್ತಿಗಳು ಮಾಡ್ತೀವಿ ಅಂತಂದ್ರೆ ಅವ್ರು ತಮ್ಮ ಸಂಸಾರಕ್ಕ, ತಮ್ಮ ಮನೆಗೆ, ತಮ್ಮ ಸ್ವಂತಕ್ಕೆ ಬದುಕಲಿಲ್ಲ ಅವ್ರು. ಈಗ ನಿಮ್ಮ ಮನ್ಯಾಗ ಬಹಳ ಮಂದಿ ಹಿರಿಯರು ತಿಥಿ ಮಾಡ್ತೀರಿ.